ಗಾಡಿ ಮಾತ್ರ ಇವ್ರು ಹೇಳ್ತಾವ್ರಲ್ಲ, ಸಕ್ಕತ್ತಾಗೈತೆ ಗಾಡಿ ಅಂತ ಹೇಳ್ತಾವ್ರೆ.
ಮುಂಚೆ ಗಾಡಿ ಎಲ್ಲ ಓಡಿಸಿದ್ದೀವಿ, ಲೈಲ್ಯಾಂಡ್ ಓಡಿಸಿದ್ದೀವಿ, ಇಂಟ್ರಾ ಓಡಿಸಿದ್ದೀವಿ.
ಹಾಂ, ಓ ಒಳ್ಳೊಳ್ಳೆ ಗಾಡಿ ಓಡಿಸಿದ್ದೀರಾ ಹಂಗಾದ್ರೆ.
ಎಲ್ಲ ಗಾಡಿಗಿಂತ ಇದು ನಮಗೆ ಒಳ್ಳೆ ಆರಾಮಿದೆ.
ಅದು ಹೌದಾ?
ಒಳ್ಳೆ ಸ್ಕಾರ್ಪಿಯೋ ಓಡಿಸ್ದಂಗೆ ಆಗುತ್ತೆ ಗಾಡಿ.
ಆನೆಸ್ಟಾಗಿ ಹೇಳ್ತಾ ಇದ್ದೀರಾ?
ಐದು ಟನ್ ಹಾಕಿದ್ರೆ ಅಲ್ಲಾಡಲ್ಲ ಗಾಡಿ.
ಹೌದಾ, ಹಾಕಿದ್ದೀರಾ?
ಐದು ಟನ್ ಹಾಕಿದ್ರೆ, ಹಾಂ, ಐದು ಟನ್ ಹಾಕಿದ್ದೀವಿ.
ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ನೀವು ಎಲ್ಲ ಕೇಳ್ತಾ ಇದ್ರಿ ವೀರೋ ಗಾಡಿ ಹೆಂಗೆ, ವೀರೋ ಗಾಡಿ ರಿವ್ಯೂ ಮಾಡಿ ಏನು ಅಂತ. ವೀರೋ ಗಾಡಿ ಯಾವುದೂ ಸಿಕ್ಕಿರಲಿಲ್ಲ, ಅದಕ್ಕೆ ನಾನು ಯಾವುದೂ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಒಬ್ಬರು ಸ್ನೇಹಿತರು ಸಿಕ್ಕವ್ರೆ, ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ನಾನು ಇಲ್ಲಿ ಲೋಡಿಂಗಿಗೆ ಬಂದಿದ್ದೆ ಗೋಡನ್ ಹತ್ರ, ಇವರು ಲೋಡಿಂಗಿಗೆ ಬಂದಿರೋ ನೋಡಿ, ಲೋಡ್ ಆಗೈತೆ. ಇವ್ರದ್ದು ವೀರೋ ಗಾಡಿ ಅಂತೆ. ಅವ್ರನ್ನ ಮಾತಾಡ್ಸೋಣ, ಮೈಲೇಜು ಗಾಡಿ ಹೆಂಗೈತೆ ಏನು ಅಂತ ಎಲ್ಲ ಕೇಳೋಣ, ಗಾಡಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನನಗೂ ಗೊತ್ತಿಲ್ಲ ಈ ಗಾಡಿ ಬಗ್ಗೆ ಏನು ಅಂತ. ಇವಾಗ ಅವರು ಅವತ್ತಿಂದ ಓಡಿಸ್ತವ್ರಲ್ಲ, ಅವ್ರನ್ನ ಕೇಳಿ ಮಾತಾಡ್ಸೋಣ. ಇದು ಬಂದು one point five double X L with air bag ಅಂತ ಕೊಟ್ಟವ್ರೆ. ಏರ್ ಬ್ಯಾಗ್ ಐತಾ ಏನು ಅಂತ ಎಲ್ಲ ಕೇಳೋಣ. ಮತ್ತು ಮೈಲೇಜು, ಸ್ಟೇರಿಂಗು, ಪವರ್ ಸ್ಟೇರಿಂಗ, ಹಾರ್ಡ್ನರಿನ, ಮತ್ತು ಎ ಸಿ ವೇರಿಯಂಟ್ ಅಂತ ಅನಿಸುತ್ತೆ ಇದು. ನೋಡಿ ಹೆಂಗೈತೆ ವೀರೋ ಗಾಡಿ, ಮಹೀಂದ್ರ ಕಂಪ್ನಿದಾಗಿರುತ್ತೆ ಇದು ವೀರೋ. ಹದಿಮೂರು ಹಾಸನ್ ರಿಜಿಸ್ಟ್ರೇಷನಾ?
ಹೌದು ಹೌದು ಹೌದು.
ಹಾಸನ ನಿಮ್ಮದು? ನೋಡಿ ಇವರೇ ಓನರು. ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಸರ್ ನಮಸ್ಕಾರ. ಎಷ್ಟು ಸರ್, ಯಾವ ಮಾಡಲು ಗಾಡಿ ಇದು ವೀರೋ ಗಾಡಿ?
ಇದು twenty five model sir, twenty five.
Twenty five. ನೀವು ಲೋನಲ್ಲಿ ಹಾಕ್ಸ್ಕೊಂಡಿರೋದಾ?
ಹಾಂ, ಲೋನಲ್ಲಿ ಹಾಕ್ಸ್ಕೊಂಡಿರೋದು.
ಓಕೆ. ಇದು ಬಂದು ಒನ್ ಪಾಯಿಂಟ್ ಫೈವ್, ಇದರಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಅಂತಲೂ ಇದೆಯಂತೆ.
ಹಾಂ ಹಾಂ, ಟಾಪ್ ಎಂಡ್ ಮಾಡಲು, power window, A C.
ಎ ಸಿ ಗಾಡಿ ಅಲ್ವಾ? Power window ನೋಡಿ, ಪವರ್ ವಿಂಡೋನೂ ಇದೆ, ತೋರಿಸ್ತೀನಿ ನಾನು ನಿಮಗೆ.
ಹಾಂ, ಪವರ್ ವಿಂಡೋ.
ಕೀ ಆನಲ್ಲಿ ಇರಬೇಕಾ?
ಹೌದು,
ಒಂದ್ಸತಿ ತೋರಿಸಿ ಸರ್ ನನಗೆ.
ಈ ಕಡೆ ಇದೆ, ಆ ಕಡೆ
ಅಂದರೆ ನಮ್ಮ ಗೂಡ್ಸ್ ಗಾಡಿನಲ್ಲೇ ನಾನು ನೋಡ್ದಂಗೆ ಈ ಮಿನಿ ಟ್ರಕ್ಕಲ್ಲಿ ಪವರ್ ವಿಂಡೋ, ಬಡಾ ದೋಸ್ತು, ಈ ಬಡಾ ದೋಸ್ತಲ್ಲೆಲ್ಲನೂ ಅಷ್ಟೇ, ಬಡಾ ದೋಸ್ತು, ಟಾಟಾ ಏಸಿ ಯಾವುದ್ರಲ್ಲೂ ಇಲ್ಲ ಪವರ್ ವಿಂಡೋ ನೋಡಿ.
ನೋಡಿ, ಪವರ್ ವಿಂಡೋ,
ಹ್ಞೂ ಓಕೆ. ಆ ಕಡೆದು ಹಾಂ ನೋಡಿ, ಇಲ್ಲಿ ಬಟನ್ ಕೊಟ್ಟವ್ರೆ.
ಅದು ಪವರ್ ವಿಂಡೋನೇ. ಈ ಥರ ಬಟನ್ ಕೊಟ್ಟಿದ್ದಾರೆ.
ಓಕೆ, ಇದು ಚಾರ್ಜಿಂಗು ಎಲ್ಲ ಕೊಟ್ಟವ್ರೆ.
ಇದು ಫಾಸ್ಟ್ ಚಾರ್ಜರು. ಹಾಂ, ಇದು ಫಾಸ್ಟ್ ಚಾರ್ಜಿಂಗು.
ಹಾಂ
ಇದು ಇದು ಒಂದು ಚಾರ್ಜರ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ.
ಹಾಂ ಎಕ್ಸ್ಟ್ರಾ. ಹ್ಞೂ ಇದೆಲ್ಲ ಡಿಸ್ಪ್ಲೇ ಅದರಲ್ಲೇ ಬಂದಿರೋದಾ?
ಹಾಂ, ಅದರಲ್ಲೇ ಬಂದಿರೋದು ಎಲ್ಲ. ಟೋಟಲ್ ಎಲ್ಲ ವೀಡಿಯೋ ಗಿಡಿಯೋ ಎಲ್ಲ ಬರುತ್ತೆ.
ಅಂದರೆ ಫ್ರಂಟ್ ಇದೆಯಾ, ಬ್ಯಾಕು ಎರಡು ಇದೆಯಾ?
ಎರಡು ಇದೆ, ಬ್ಯಾಕ್ ಸೈಡ್ ಇದೆ.
ಡ್ಯಾಶ್ ಕ್ಯಾಮ್ರಾ ಇದೆಯಾ ಮುಂದೆಗಡೆದು?
ಹಾಂ ಹಾಂ ಹಾಂ
Okay, reverse camera with dash ಕ್ಯಾಮ್ರಾನು ಕೊಟ್ಟವ್ರಂತೆ. ಅಂದರೆ ಡ್ಯಾಶ್ ಕ್ಯಾಮ್ರಾ ಎಷ್ಟು ಇಂಪಾರ್ಟೆಂಟು ಅಂದರೆ, ಇವಾಗ ಲಾಸ್ಟ್ ಟೈಮು ನಂದು ಒಂದು ಆಟೋದವ್ನು ಯಾರೋ ಅಡ್ಡ ಬಂದ್ಬಿಟ್ಟ ಸಡನ್ನಾಗಿ, ಅವನು ನೀನೇ ಬಂದೆ ನೀನೇ ಬಂದೆ ಅಂತ ವಾದ ಮಾಡ್ತಾರೆ.
ಹಾಂ, ಹೌದು,
ಡ್ಯಾಶ್ ಕ್ಯಾಮ್ರಾ ಒಂದು ರೆಕಾರ್ಡಿಂಗ್ ಇದ್ಬಿಡ್ತು ಅಂದರೆ ತಪ್ಪಿಲ್ಲ ಅಂದ್ರೆ ನಾವು ಆರಾಮಾಗಿ ಅದನ್ನು ನೋಡಿಕೊಂಡು ಫೇಸ್ ಮಾಡ್ಕೊಬೋದು.
ಭಾರಿ ಒಳ್ಳೆಯದು
ನಾನು ಹಾಕ್ಸ್ಬೇಕು ಅಂತ ಇದ್ದೀನಿ. ನೋಡಿ ವೀರೋ ಗಾಡಿನಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡೋರೆ, ಫ್ರಂಟಲ್ಲಿ ಡ್ಯಾಶ್ ಕ್ಯಾಮ್ರಾ ಕೊಟ್ಟು. ಆಮೇಲೆ ಇದು ಮೈಲೇಜೆಲ್ಲ ಎಷ್ಟು ಬರ್ತೈತೆ ಸರ್?
ಸರ್. ಮೈಲೇಜು ನಮಗೆಲ್ಲ ಲೋಡು ಅನ್ಲೋಡ್ ಆಗಿ ಟೌನಲ್ಲಿ ಆಗಲಿ, ಟೌನಲ್ಲಿ ತರ್ಟೀನ್ ಬರುತ್ತೆ, ಇನ್ನು ಹೈವೇನಲ್ಲಿ ಫೋರ್ಟೀನ್ ಬರುತ್ತೆ, ಟಾಪ್ ಎಂಡ್ ವೇರಿಯಂಟಲ್ಲಿ.
ಹಾಂ ಓಕೆ, ಫೋರ್ಟೀನ್ ಬರುತ್ತೆ.
ಹ್ಞೂ ಹಾಂ,
ಅಂದರೆ ಸಿಟಿನಲ್ಲಿ ತರ್ಟೀನು.
ತರ್ಟೀನ್. ಹ್ಞೂ
ಟಾಪ್ ಎಂಡ್ ಅಂದರೆ ನೀವು ಲಾಂಗೆಲ್ಲ ಹೋದರೆ ಹದಿನಾರು ಬರುತ್ತಾ? ಹದಿನೈದು ಹದಿನಾರು ಬರುತ್ತೆ.
ಹದಿನಾಲ್ಕು ಹದಿನೈದು ನಮ್ಮ ನಾವು ಹೊಡ್ತಾ ಹೊಡಿಯೋದಕ್ಕೆ ಹದಿನಾಲ್ಕು ಬರುತ್ತೆ.
ಓಕೆ, ಇದು ಒನ್ ಪಾಯಿಂಟ್ ಫೈವ್ ಅಂದರೆ ಪಾಸಿಂಗ್ ಬಂದು ಸಾವಿರದ ಐನೂರು ಕೆ ಜಿ ಪಾಸಿಂಗ್ ಕೊಟ್ಟವ್ರೆ.
ಹಾಂ,
ಇದ್ರ ಒನ್ ಪಾಯಿಂಟ್ ಸಿಕ್ಸ್ ಅಂದರೆ ಸಾವಿರದ ಆರುನೂರು ಬರುತ್ತೇನೋ.
ಸಾವಿರದ ಆರುನೂರ ಮೂವತ್ತೆಂಟು ಬರುತ್ತೆ.
ಹಾಂ, ಇದು ಲೆಂತ್ ಎಲ್ಲ ನೈನ್ ಪಾಯಿಂಟ್ ಏಯ್ಟಾ
Nine point eight ten feet ಗಾಡಿ.
ಟೆನ್ ಫೀಟ್ ಅಂದ್ಕೊಳ್ಳಿ, ಒಂದು ಎರಡು ಇಂಚ್ ಹೆಚ್ಚು ಕಡಿಮೆ ಬರುತ್ತೆ. ಇದನ್ನು ಇವರು ಪೋಟರ್ ಅವ್ರು ತಗೊಂಡ್ರೆ ಇದನ್ನು ನೈನ್ ಫೀಟ್ಗೆ ಇವ್ರಿಗೆ ಹೇಳಿ ಅಟ್ಯಾಚ್ ಮಾಡಿಸೋರಂತೆ. ಇದನ್ನೆಲ್ಲ ಏಯ್ಟ್ ಫೀಟ್ ಮಾಡಿಬಿಡ್ತಾರೆ, ಯಾಕೆಂದರೆ
ಇಲ್ಲ, ಬೇಸಿಕ್ ಮಾಡಲೆಲ್ಲ ಏಯ್ಟ್ ಫೀಟ್ ಮಾಡ್ತಾರೆ, ಟಾಪ್ ಎಂಡ್ ಮಾಡಲೆಲ್ಲ ನೈನ್ ಫೀಟೇ ಬರೋದು.
ಹಾಂ. ಓ, ಇದರಲ್ಲಿ ಬೇಸಿಕ್ಕು ಟಾಪ್ ಎಂಡ್ ಎರಡೂ ಬರುತ್ತಾ?
ಒಂದೂವರೆ ಸಾವಿರ ಕೆ ಜಿ ಒಳಗಡೆ ಇದ್ದರೆ ಏಯ್ಟ್ ಫೀಟ್ ಅಟ್ಯಾಚ್ ಆಗುತ್ತೆ.
ಹಾಂ,
ಒಂದೂವರೆ ಸಾವಿರ ಕೆ ಜಿ ಮೇಲಿದ್ರೆ ನೈನ್ ಫೀಟಿಗೆ ಅಟ್ಯಾಚ್ ಆಗುತ್ತೆ ಪೋರ್ಟಲ್ಲಿ.
ಹೌದಾ? ನಿಮ್ಮದು ಒಂದೂವರೆ ಸಾವಿರನೇ ತಾನೇ?
ಇಲ್ಲ, ಸಾವಿರದ ಐನೂರ ಮೂವತ್ತೆಂಟಿದೆ,
ಒಂದು ಮೂವತ್ತು ಕೆ ಜಿ ಮೂವತ್ತೆಂಟು ಕೆ ಜಿ ಜಾಸ್ತಿ ಐತೆ, ಹಂಗಾಗಿ ನೈನ್ ಫೀಟ್ ಮಾಡಿಸ್ಕೊಂಡಿದ್ದೀರಾ ಪೋಟರು.
ಜಾಸ್ತಿ ಇದೆ. ಹಾಂ ಹೌದು, ತೊಗೊಳ್ಳೋರಿಗೆಲ್ಲ ಒನ್ ಪಾಯಿಂಟ್ ಸಿಕ್ಸ್ ತೊಗೊಂಡ್ರೆ ಸೂಪರ್ ಗಾಡಿ.
ಹೌದಾ?
One point six super, all India permanent ಕೊಡ್ತಾನೆ.
ಹಾಂ ಹಾಂ
ಅದು ಹಂಗಾಗಿ ಸೇಮ್ ನಮ್ಮ ಬೊಲೆರೋ ಒನ್ ಪಾಯಿಂಟ್ ಸೆವೆನ್ ಇದೆ ಆ ರೀತಿ.
ಹಾಂ, ಆ ಕಡೆ ಹಾಕ್ಬೇಕಾ? ಬಂದೆ, ಒಂದು ಎರಡು ನಿಮಿಷ ಬಂದ್ಬಿಡ್ತೀನಿ, ಆ ಕಡೆ ಹಾಕಿ ಬಂದ್ಬಿಡ್ಲಾ?
ಹಾಂ,
ಹಾಂ ಸ್ನೇಹಿತರೆ, ಇದು ಪ್ಲ್ಯಾನಿಂಗ್ ಏನು ಮಾಡಿ ಮಾಡ್ತಾಯಿಲ್ಲ, ಸಡನ್ನಾಗಿ ಸಿಕ್ಕಿದ್ರು ಮಾಡಬೇಕು ಅಂತ ಮಾಡ್ತಾ ಇರೋದು ಅಷ್ಟೇ. ಅಣ್ಣ, ಇವಾಗ ಗಾಡಿ ಪಿಕಪ್ ಎಲ್ಲ ಚೆನ್ನಾಗೈತಾ? ಬೇರೆ ಯಾವುದಾದ್ರು ಗಾಡಿ ಓಡಿಸಿದ್ರ ಮುಂಚೆ?
ಮುಂಚೆ ಗಾಡಿ ಎಲ್ಲ ಓಡಿಸಿದ್ದೀವಿ, ಲೈಲ್ಯಾಂಡ್ ಓಡಿಸಿದ್ದೀವಿ, ಇಂಟ್ರಾ ಓಡಿಸಿದ್ದೀವಿ.
ಹಾಂ, ಓ, ಒಳ್ಳೊಳ್ಳೆ ಗಾಡಿ ಓಡಿಸಿದ್ದೀರಾ ಹಂಗಾದ್ರೆ.
ಎಲ್ಲ ಗಾಡಿಗಿಂತ ಇದು ನಮಗೆ ಒಳ್ಳೆ ಆರಾಮಿದೆ.
ಅದು ಹೌದಾ?
ಒಳ್ಳೆ ಸ್ಕಾರ್ಪಿಯೋ ಓಡಿಸ್ದಂಗೆ ಆಗುತ್ತೆ ಗಾಡಿ.
ಆನೆಸ್ಟಾಗಿ ಹೇಳ್ತಾ ಇದ್ದೀರಾ?
ಹಾಂ,
ಮಹೀಂದ್ರ ಮೇಲೆ ಏನು ಪ್ರೀತಿ, ಅದ್ರ ಮೇಲೆ ಏನು?
ಏ ಆ ಥರ ಇಲ್ಲ, ಒಳ್ಳೆ ಸ್ಕಾರ್ಪಿಯೋ ಹೊಡೆದಂಗೆ ಆಗುತ್ತೆ ಗಾಡಿ.
ಹಾಂ, ಸ್ಕಾರ್ಪಿಯೋ ಓಡಿಸ್ದಂಗೆ.
ಗಾಡಿ ಚೆನ್ನಾಗಿದೆ.
ಇಂಟ್ರಾ ಅಶೋಕ್ ಲೇಲ್ಯಾಂಡ್ ಎರಡು ಗಾಡಿನೂ ಓಡಿಸೋರಂತೆ.
ಎಲ್ಲ ಎರಡು ಗಾಡಿಗೂ ಸೈಡ್ ಹೊಡಿತದೆ ಗಾಡಿ, ಅಷ್ಟು ಗಾಡಿ.
ಹೌದಾ? ನೀವು ಕಂಫರ್ಟಬಲ್ಲು, ಸ್ಟೇರಿಂಗು ಎಲ್ಲ.
ಐದು ಟನ್ ಹಾಕಿದ್ರೆ ಅಲ್ಲಾಡಲ್ಲ ಗಾಡಿ.
ಹೌದಾ?
ಐದು ಟನ್ ಹಾಕಿದ್ರೆ, ಹಾಂ ಐದು ಟನ್ ಹಾಕಿದ್ದೀವಿ.
ಹಾಕಿದ್ದೀರಾ ಒನ್ ಪಾಯಿಂಟ್ ಫೈವ್ಗೆ?
ಹಾಂ, ಅಲ್ಲಿ ಐದು ಟನ್ ಹಾಕಿದ್ರೆ ಅಲ್ಲಾಡಲ್ಲ ಗಾಡಿ, ಅಷ್ಟು ಚೆನ್ನಾಗಿದೆ ಗಾಡಿ.
ವಾ, ಐದು ಟನ್. ಹಾಂ, ಬನ್ನಿ ಆಮೇಲೆ ಮುಂದೆ ನೋಡೋಣ. ಹಾಂ ನೋಡಿ ಸ್ನೇಹಿತರೆ, ಪವರ್ ವಿಂಡೋ ಇದೆಲ್ಲ ಕೊಟ್ಟಿರೋದ್ರಿಂದ ಈಗ ಆ ಕಡೆಯಿಂದ ಈ ಕಡೆ ಗ್ಲಾಸ್ ಎತ್ತಬೇಕು ಅಂದರೆ ಹಿಂಗೆ ಬಗ್ಗಿ ಹಿಂಗೆ ಹಿಂಸೆ, ಹಿಂಗೆ ತಿರ್ಗಿಸ್ಬೇಕು. ಪವರ್ ವಿಂಡೋ ಇರೋದ್ರಿಂದ ಈಸಿ. ಒಂದು ಒಳ್ಳೆ ವೇರಿಯಂಟಲ್ಲಿ ಬಿಟ್ಟವನು ವೀರೋ ಗಾಡಿನ. ಏನಂದರೆ ಸ್ವಲ್ಪ ಬಡ ದೋಸ್ತು. ಒನ್ ಪಾಯಿಂಟ್ ಸಿಕ್ಸ್ ಅಷ್ಟೇನಾ ಇರೋದು? ಅದಕ್ಕೆ ನಮ್ಮ ಬೇರೆ ಒನ್ ಪಾಯಿಂಟ್ ಸೆವೆನ್ ಆ ಥರ ಇನ್ನೂ ಬಂದಿಲ್ಲ.
ಇಲ್ಲ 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 ಒನ್ ಪಾಯಿಂಟ್ ಸಿಕ್ಸ್.
ಒನ್ ಪಾಯಿಂಟ್ ಸಿಕ್ಸು ಅಂದರೆ ಇವಾಗ ನೀವು ನೈನ್ ಫೀಟ್ ತೊಗೊತೀರಾ ಅಂದರೆ ಈ ಗಾಡಿ ಒನ್ ಪಾಯಿಂಟ್ ಸಿಕ್ಸ್ ಎಲ್ಲ ಇದೆಯಲ್ಲ, ನೈನ್ ಫೀಟ್ ಅಂದರೆ ನಿಮಗೆ ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ಕೆ ಜಿ ಪಾಸಿಂಗ್ ಬರುತ್ತೆ ಬಡ ದೋಸ್ತು ನೈನ್ ಫೀಟ್ಗೆ ಹಾಕೊಂತಾರೆ. ನೀವು ಒನ್ ಪಾಯಿಂಟ್ ಸಿಕ್ಸ್ ತಗೊಂಡ್ರೆ ಸಾವಿರದ ಆರುನೂರು ಕೆ ಜಿ ಪಾಸಿಂಗ್ ಬರುತ್ತೆ. ಇನ್ನು ಮುಂದೆ ಬರ್ಬೋದೇನೋ ಮಹೀಂದ್ರ ವೀರೋದಲ್ಲೂ, ನೋಡೋಣ. ಗಾಡಿ ಮಾತ್ರ ಇವ್ರು ಹೇಳ್ತಾವ್ರಲ್ಲ ಸಕ್ಕತ್ತಾಗೈತೆ ಗಾಡಿ ಅಂತ ಹೇಳ್ತಾವ್ರೆ. ನೋಡಿ ಇದು ಹಣ, ಇದು ಪವರ್ ಶೇರಿಂಗಾ?
ಹಾಂ, ಪವರ್ ಸ್ಟೇರಿಂಗ್.
ಪವರ್ ಶೇರಿಂಗ್ ಕೊಟ್ಟು ಇದು ಒನ್ ಪ್ಲಸ್ ಟು.
ಗಾಡಿ ಆಫ್ ಆದರೆ ತಿರ್ಗೋದಿಲ್ಲ ಸ್ಟೇರಿಂಗ್. ಗಾಡಿ ರನ್ನಿಂಗ್ ಇದ್ದರೆ.
ಹೌದಾ? ಹಾಂ ಹಾಂ ಸೇಮ್ ಅದು ಎಲ್ಲ ಗಾಡೀಲಿ ಹಂಗೆ ಇರುತ್ತೆ.
ಹಾಂ
ಆಮೇಲೆ ನೆಕ್ಸ್ಟ್ ನೋಡಿ ವಾಟರ್ ಬಾಟ್ಲು ಓಡರ್ ಕೊಟ್ಟವ್ರೆ. ಸ್ಪೇಸ್ ಎಲ್ಲ ಸ್ವಲ್ಪ ಕುತ್ಕೊಂಡು ನೋಡ್ಬಿಡ್ತೀನಿ.
ನೋಡಿ ನೋಡಿ, ಹೀಟರ್ ಇದೆ, ಎ ಸಿ ಎಲ್ಲ.
ಅಂದರೆ ಎ ಸಿಲಿ ಹೀಟರ್ ವಿತ್ ಕೋಲು ಎರಡು ಬರುತ್ತಾ?
ಹಾಂ, ಎರಡು ಇದೆ, ಇಲ್ಲೇ ಇದೆ.
ನೋಡಿ, ನಮ್ಮ ಗಾಡಿನಲ್ಲಿ ಎ ಸಿ, ನಾನು ತಗೊಂಡಿರೋದು ಬಡ ದೋಸ್ತು ಎ ಸಿ ಗಾಡಿ ತಗೊಂಡಿದ್ದೀನಿ. ಬರೀ ಕೂಲಿಂಗ್ ಮಾತ್ರ ಬರುತ್ತೆ. ಈ ಮಾ ಹೀಟಿಂಗು ಅದೇ ಮಾಮೂಲಿ ಗ್ಲಾಸ್ ಮೇಲೆಲ್ಲ ಒಂಥರ ಏನದು ಆಯ್ಲಿ ಆಯ್ಲಿ ಕೂತ್ಕೊಳ್ಳುತ್ತಲ್ಲ ಮಳೆ ಬಂದಾಗ, ಅವಾಗೆಲ್ಲ ಈ ಹೀಟರ್ದು ತುಂಬ ಉಪಯೋಗ ಆಗುತ್ತೆ.
ಹೌದು ಹೌದು, ಉಪಯೋಗ ಆಗುತ್ತೆ
ಈ ಥರ ಮೈಲೇಜ್ ಎಲ್ಲ ನೀವು ಹೇಳಿದ್ರೆ ಅವಾಗಲೇ ಹದಿನಾಲ್ಕು ಬರುತ್ತೆ ಅಂತ ಗಾಡಿ.
ಪಕ್ಕ. ಬೇಸಿಕಲ್ಲಿ ಹದಿನಾರು ಹದಿನೇಳು ಹದಿನೆಂಟು ಗಂಟೆ ಬರುತ್ತೆ.
ಹಾಂ, ಇದೆಲ್ಲ ಸಿಸ್ಟಮ್ ಎಲ್ಲ ಕೊಟ್ಟಿದ್ರ ನಿಮಗೆ?
ಅಂದರೆ ಈ ಟಾಪ್ ಎಂಡಲ್ಲಿ ಹಾಂ ಎಲ್ಲ ಅದೇ ಸಿಸ್ಟಮ್ ಎಲ್ಲ ಅವರೇ ಕೊಟ್ಟಿರೋದು.
ಇದೆಲ್ಲ ಫೋನ್ ರಿಸೀವು ಮತ್ತು ಫೋನ್ ಕಡೆ ಎಲ್ಲ ಇಲ್ಲೇ ಮಾಡ್ಕೊಬೋದು.
ಎಲ್ಲ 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 ಇಲ್ಲೇ ಮಾಡ್ಕೊಂಡು ನಾವೆಲ್ಲ ಅದರಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ.
ಹ್ಞೂ, ಗಾಡಿ ನೋಡಿ. ಇವಾಗ ಇದಕ್ಕೆಲ್ಲ ಆ್ಯಪ್ ಇದೆಯಾ ನಿಮಗೆ? ಫ್ರಂಟು ಡ್ಯಾಶ್ ಕ್ಯಾಮ್ರಾಗೆ ರೆಕಾರ್ಡ್ ಆಗೋದು ಯಾವ್ದು ಆ್ಯಪ್ ಅದು?
ಅದು ನಾನು ಇನ್ನೂ ಮಾಡ್ಕೊಂಡಿಲ್ಲ, ಮಹೇಂದ್ರ ಆಪೆ ಅದು.
ಹಾಂ ಹಾಂ ಎಷ್ಟು ವರ್ಷ, ಎಷ್ಟು ತಿಂಗಳಾಯ್ತಣ್ಣ ನೀವು ಗಾಡಿ ತಗೊಂಡು?
ಅದಿನ್ನೂ ನಾನು ಶೋರೂಮ್ಗೆ ಹೋಗಿ ಹಾಕ್ಸ್ಕೋಬೇಕು, ಹಾಕ್ಸ್ಕೊಂಡಿಲ್ಲ. ನಾನು ಗಾಡಿ ತಗೊಂಡು ಎರಡನೇ ತಿಂಗಳು ತಗೊಂಡಿರೋದು.
ಹ್ಞೂ, ಅದೇನೋ ಅವಾಗಲೇ ಒಂದು ಫೀಚರ್ ಹೇಳಿದ್ರಲ್ಲ ನಾಲ್ಕೂವರೆ ಲಕ್ಷ ಅಂತ, ಅದೊಂಚೂರು ಹೇಳಿ.
ಹಾಂ, ನಾಲ್ಕೂವರೆ ಲಕ್ಷ ಈ ಗಾಡಿ.
ಹ್ಞೂ
ಈ ನಾವು ನಾಲ್ಕೂವರೆ ವರ್ಷ ಶೋರೂಮಲ್ಲೇ ಸರ್ವಿಸ್ ಮಾಡಿಸ್ಕೊಂಡ್ರೆ ಫಿರ್ ನಾಲ್ಕು ವರ್ಷ ಆದ ಇದು ನಾಲ್ಕೂವರೆ ವರ್ಷ ಆದಮೇಲೆ ಮತ್ತೆ ನಾಲ್ಕೂವರೆ ಲಕ್ಷಕ್ಕೆ ಅವರೇ ಗಾಡಿ ಹಾಕೊಳ್ತಾರೆ ಇದನ್ನು.
ಹ್ಞೂ ಹ್ಞೂ
ಅದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹೌದಾ? ಹ್ಞೂ, ಅದೇನೋ ಸರ್ಟಿಫಿಕೇಟ್ ಕೊಟ್ಟವ್ರಂತೆ.
ಹಾಂ
ನಾಲ್ಕು ವರ್ಷ ಆದಮೇಲೆ ಅಲ್ಲೇ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡ್ರೆ ಇವ್ರಿಗೆ ಗಾಡಿ ವಾಪಸ್ ನಾವು ಬಿಡ್ತೀವಿ ಅಂದರು ನಾಲ್ಕೂವರೆ ಲಕ್ಷ ಅವರೇ ಕೊಟ್ಟು ಗಾಡಿ ತಗೊಂತಾರಂತೆ.
ಹ್ಞೂ
ಆ ಥರ ಒಂದು ಫ್ಯೂಚರು ಇದರಲ್ಲಿ ಇದೆಯಂತೆ. ಇವ್ರಿಗೆ ಕಂಪ್ನಿಯಿಂದ ಕೊಟ್ಟಿರೋ ಒಂದು ಸರ್ಟಿಫಿಕೇಟು. ಮಹೀಂದ್ರ ವೀರೋ ಗಾಡಿ ಚೆನ್ನಾಗೈತಂತೆ ಅವರೇ ಹೇಳ್ತಾ ಇರೋದು, ಸಖತ್ತಾಗೈತೆ ಅಂತ ಹೇಳ್ತಾರೆ. ನಿಮ್ಮ ಹಾಂ, ಸೂಪರ್ ಆಗೈತೆ.
ಸೂಪರ್ ಇದೆ, ಒಂದೇ ಕಂಪ್ಲೇಂಟ್ ಇಲ್ಲ ಗಾಡಿ, ಸೂಪರ್ ಇದೆ ಗಾಡಿ.
ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ತಗೊಂಡವ್ರು?
ಆಮೇಲೆ ಯಾರೇ ಆಗಲಿ ಡಫ್ ಜಾಸ್ತಿ ಕುಡಿದೆ ಅಂತಂದರೆ ಡಫ್ ಆಯಿಲ್ ಯಾವುದು ಜಾಸ್ತಿ ಕುಡಿಯಲ್ಲ.
ಹಾಂ
ಏನು ಈಗ ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರಕ್ಕೆ ಹನ್ನೆರಡು ಲೀಟ್ರು ಏನು ಕುಡಿತದೋ ಅಷ್ಟೇ ಕುಡಿಯೋದು, ಜಾಸ್ತಿ ಕುಡಿಯಲ್ಲ.
ಹಾಂ, ಡಫ್ ಇದೆಯಾ ಇದು?
ಹಾಂ, ಡಫ್ ಇದೆ,
ಹಾಂ, ಓಕೆ. ಡಫ್ ವಿತೌಟ್ ಡಫ್ ಬಂದಿಲ್ಲ ಇನ್ನು, ಡಫ್ ಗಾಡಿನೇ.
ಇದು ಡಫ್ ಬಂದಿಲ್ಲ. ಡಫ್ ಹಾಕ್ಲೇಬೇಕು, ಡಫ್ ಹಾಕಿದ್ರೆ ಒಳ್ಳೇದು.
ಹಾಂ, ಹೌದೌದು.
ನಮಗೆ ಸೈಲೆನ್ಸರ್ ಕಟ್ಟಾಗೋದು ಚಾನ್ಸಸ್ ಇರಲ್ಲ.
ಹಾಂ
ಆಮೇಲೆ ಎಮಿಷನ್ ಟೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಗಾಡಿ ಸ್ಮೂತಾಗಿರ್ತದೆ, ಹೊಡಿಕ್ಕೂ ಚೆನ್ನಾಗಿರ್ತದೆ.
ಹ್ಞೂ, ಇದು ಬಿಟ್ಟರೆ ಟೈರು ಟ್ಯೂಬ್ಲೆಸ್ ಅಣ್ಣ?
Tubeless tubeless Tubeless
Tubeless tyre. ಗಾಡಿ ಯಾಕೆ ಇನ್ನೊಂಚೂರು ರೈಟ್?
आलू सेवन रोल है, फोर थ्री सेवन, और फिर खाना खाने के चल जाएगा।
ಹಾಂ ಹಾಂ,
जल्दी जाओ।
ಐಸಾ ಕ್ಯಾ?
हाँ जल्दी जाओ।
ಇದಾಗಿತ್ತು. ನಾನು ನೋಡಿ ಬಿಲ್ ಕೊಟ್ಬಿಟ್ಟು ಬೇಗ ಹೋಗಿ ಬೇಗ ಹೋಗು ಹೋಗು ಅಂತವ್ರೆ, ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ ಇಷ್ಟೇ. ಅದು ಬಿಟ್ಟರೆ ಗಾಡಿ ಅಂತೂ ಪರ್ಫೆಕ್ಟಾಗೈತೆ. ಏನಣ್ಣ ಗಾಡಿ ಬಗ್ಗೆ ಇನ್ನೇನಾದರೂ ಹೇಳ್ತೀರಾ ತಗೊಳೋವ್ರಿಗೆ?
ಏನು ಕಂಪ್ಲೇಂಟ್ ಇಲ್ಲ, ತೊಗೊಳೋರಿಗೆ ತುಂಬ ಚೆನ್ನಾಗಿದೆ, ತೊಗೋಬೋದು.
ಹೌದಾ, ಚೆನ್ನಾಗಾಯ್ತಾ?
ಸೂಪರ್ ಐತೆ ಗಾಡಿ, ಕಂಪ್ಲೇಂಟೇ ಇಲ್ಲ, ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ಗಾಡಿ.
ಹ್ಞೂ, ನೋಡಿ ಗಾಡಿ ಅಂತೂ ಚ
ನಾವೆಲ್ಲ ಸುಮಾರು ಐವತ್ತು ಸಾವಿರ ಅರುವತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ಓಡಿರೋಲ್ಲ ನೋಡಿ ಸರ್ಚ್ ಮಾಡಿ ತೊಗೊಂಡಿದ್ದೀವಿ.
ಹಾಂ ಹ್ಞೂ, ಇದು ಸರ್ವಿಸ್ ಕಾಸ್ಟ್ ಎಲ್ಲ ಜಾಸ್ತಿ ಬರುತ್ತಾ?
ಚೆನ್ನಾಗಿದೆ ಗಾಡಿ, ಯಾರ್ದು ಕಂಪ್ಲೇಂಟ್ ಇಲ್ಲ ಗಾಡಿಗಳು. ಕಮ್ಮಿ ಇದೆ ನಮಗೆ. ಫಸ್ಟ್ ಸರ್ವಿಸ್ ನಾನು ಮಾಡಿಸ್ದೆ ಬರೀ ಎರಡು ಸಾವಿರದ ಒಂಬೈನೂರು ರೂಪಾಯಿ ಸರ್ವೀಸು.
ಹಾಂ, ಹೌದಾ?
ಹ್ಞೂ ಆಯಿಲು ಆಯಿಲ್ ಫಿಲ್ಟ್ರು ಮೂರು ಸರ್ವಿಸ್ ಐವತ್ತು ಸಾವಿರದವರೆಗೂ ಫ್ರೀ.
ಓಕೆ. ನಾಲ್ಕು ಸರ್ವಿಸ್ ಫ್ರೀ ಮಾಮೂಲಿ ಐವತ್ತು ಸಾವಿರದವರೆಗೂ. ಹ್ಞೂ,
ಫ್ರೀ ಅಂದರೆ ಆಯಿಲ್ಗೆಲ್ಲ ಅಮೌಂಟ್ ಆಗುತ್ತೆ.
ಹೌದಾ?
ಇನ್ನು ಇನ್ನೇನಾದ್ರು ಬ್ರೇಕ್ ಲೈನರು ಅದು ಏನಾದ್ರು ಹೋಗಿದ್ರೆ ಮಾತ್ರ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಲೇಬರ್ ಎಲ್ಲ ಫ್ರೀ ಇದೆ, ಒಂದು ಮೂರು ಸರ್ವೀಸು.
ಓಕೆ.
ಸರ್ವಿಸ್ ಇದು ಸರ್ವಿಸ್ ಒಂದು ಫ್ರೀ ಇದೆ.
ಹ್ಞೂ, ಸರಿ ಅಣ್ಣ, ಆಯಿತು.
ಆಯ್ತು, Okay,
ಹ್ಞೂ, thank you. ಬರೋಣ, ಫೋನ್ ಮಾಡ್ತೀನಿ, ನಂಬರ್ ಆಯ್ತಲ್ಲ.
ಆಯ್ತು ಆಯ್ತು.
ಹಾಂ ಸ್ನೇಹಿತರೆ, ಇದು ಏನಂದರೆ ನೋಡಿ, ಈಗ ಊಟ ಟೈಮು, ನನ್ನ ಗಾಡಿ ಅಲ್ಲಿ ಲೋಡಿಂಗ್ ಈಗ ಬಿಟ್ಟಿದ್ದೀನಿ. ಇವ್ರು ಬೇರೆ ಅರ್ಜೆಂಟ್ ಮಾಡ್ತಾವ್ರೆ, ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಮಾತಾಡ್ಸ್ಬೋದಾಗಿತ್ತು. ಗಾಡಿ ಚೆನ್ನಾಗಿದೆಯಂತೆ. ನನಗೆ ಸುಮಾರು ಫ್ರೆಂಡ್ ಸರ್ಕಲಲ್ಲೂ ಹೇಳ್ತಾರೆ ಗಾಡಿ ಚೆನ್ನಾಗೈತೆ, ವೀರೋ ಗಾಡಿ ಹಂಗೆ ಹಿಂಗೆ ಅಂತ.
ಇವಾಗ ಬಿಟ್ಟಿರೋದ್ರಲ್ಲಿ ನಮ್ಗೆ ಅಶೋಕ್ ಲೇಲ್ಯಾಂಡು ಇದೆಲ್ಲ ಒಳ್ಳೆ ಫೀಚರ್ ಕೊಟ್ಟವ್ರು ನೋಡಿ. ಪವರ್ ವಿಂಡೋ ಐತೆ, ಎ ಸಿ ಐತೆ, ಮತ್ತು ವಿತ್ ಕೂಲಿಂಗು, ಹೀಟಿಂಗು, ಮತ್ತು back ಸೈ ಬ್ಯಾಕ್ ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾ ಎಲ್ಲ ಕೊಟ್ಟವ್ರೆ. ಸಖತ್ತಾಗೈತೆ ಗಾಡಿ. ಯಾರನ್ನ ನೋಡೋಂಗಿದ್ರೆ ವೀರೋ ತಗೊಳ್ಳಿ, ಚೆನ್ನಾಗೈತೆ.